ಪೊರ್ಕಿ ಆ್ಯಕ್ಚುಲಿ ಪೊರ್ಕಿ ನನ್ನ ಕ್ಯಾರಿಯರಲ್ಲೇ ಬೆಳಗ್ಗೆ ನಾಲ್ಕೂವರೆ ಗಂಟೆ ಹೌಸ್ಫುಲ್ ಆಗಿದ್ದ ಪಿಕ್ಚರ್.
ಹ್ಮ್. ಓ ಸೂಪರ್.
ಹಾಂ, ಬೆಳಗ್ಗೆ ನಾನು ಸಿನಿಮಾ ನಾನೆಲ್ಲ ಹೊಸಬ್ರನ್ನ ಇಟ್ಕೊಂಡು ಮಾಡ್ತಾಯಿದ್ದೆ, ಎಲ್ಲ ಮೂರು ದಿವಸದ ಮೇಲೆ ಕಲೆಕ್ಷನ್ ತಗೊಳ್ತಾ ಇತ್ತು.
ಹ್ಮ್. ಹಾ ಹಾ.
ಅದು ಬೆಳಗ್ಗೆ early morning four o'clock all shows full.
ಹಾ.
ಸರಿ, ಅದು ಅಲ್ಲಿಂದ ಆಮೇಲೆ ಅದು ನಂಗೆ ಚಾಲೆಂಜರ್ ಬೇರೆ ಇತ್ತಲ್ಲ ಅವಾಗ.
ಹಾ ಹಾ.
ಅದು ಹಿಂದಿಲಿ ಬಂದಿತ್ತು, ಅದು ರೀಮೇಕ್ ಮಾಡಿರೋದು ಪೊರ್ಕಿ.
ಹೌದೌದು. ಹ್ಮ್ ಹ್ಮ್.
ಹಿಂದಿಲಿತ್ತು, ತಮಿಳಲ್ಲಿತ್ತು ಪೋಖ್ರಿ ಅಂತ, ತೆಲುಗಲ್ಲಿತ್ತು, ಎಲ್ಲ ರಿಲೀಸ್ ಆಗಿ ಹೋಗಿದೆ.
ಹ್ಮ್ ಹ್ಮ್.
ಅದೇ ಬೆಂಗಳೂರಿನಲ್ಲಿ ನಾವು ಅಪರ್ಣದಲ್ಲಿ ಹಾಕಿದ್ದು, ಅಪರ್ಣದಲ್ಲೇ ಹಂಡ್ರೆಡ್ ಡೇಸ್ ಆಗಿತ್ತು ತೆಲುಗು.
ಹ್ಮ್. ಹ್ಮ್. ಸೂಪರ್ ಸೂಪರ್.
ಆ ಥಿಯೇಟ್ರಲ್ಲಿ ನಾವು ಮಾಡಿದ್ದು. ನಮ್ಗೆ ಚಾಲೆಂಜ್ ಎಲ್ಲ ಮೂರು ಸಿನಿಮಾ ಹೋಗಿದೆ. ಎಲ್ಲರೂ ಹೇಳೋದು ಏನು ಅದರಲ್ಲಿ ಏನು ಎಲ್ಲ ಫ್ರೇಮ್ ಟು ಫ್ರೇಮ್ ನೋಡಿದ್ದಾರೆ, ಕದ್ದು ಬಿಟ್ಟಿದ್ದಾರೆ.
ಹ್ಮ್.
ಅದೇ darshan ಬೇರೆ ಸ್ವಾಮಿ ಸಿನಿಮಾದಲ್ಲಿ ಕೆಲವು ಸೀನ್ಗಳೆಲ್ಲ ಮಾಡಿಬಿಟ್ಟಿದ್ದಾರೆ, ಯಾಕೆ ಮಾಡೋಕ್ಕೆ ಹೋಗ್ತೀರಾ ಅಂದ್ರೆ, ನೋಡೋಣ ನಾವು ಸ್ವಲ್ಪ ಈಗ ನಾವೇನು as it is frame to frame ತೆಗಿಯಲ್ವಲ್ಲ, ನಮ್ಮ ನೇಟಿವಿಟಿಗೆ ಏನು ಬೇಕು, ನಮ್ಮ ನೇಟಿವಿಟಿಲಿ ಏನೇನು ಯಾವ ಥರ ಡೈಲಾಗ್ ಬೇಕು, ಯಾವ ಥರ ಲೊಕೇಶನ್ ಬೇಕು, ನಮ್ಮ ಆರ್ಟಿಸ್ಟು ನೇಟಿವಿಟಿಗೆ ಏನು ಬೇಕು ಅಂತ ನಾವು ಪರ್ಫಾರ್ಮ್ ತಗೋ ಪರ್ಫಾರ್ಮ್ ತಗೊಳ್ಳೋದು ನಮ್ಮದು.
ಹ್ಮ್. ಹ್ಮ್. ಹೌದೌದು. ತೆಗಿತೀರಿ. ಹೌದಾ.
ಅವ್ರು ಯಾವುದೋ ಲೊಕೇಶನು, ಅವ್ರದ್ದು ಯಾವುದೋ ಆರ್ಟಿಸ್ಟು, ಅವರು ಇದ್ರಲ್ಲಿ ತೆಗ್ದಿರೋದು, ನಮ್ದ್ರಲ್ಲಿ ನೋಡೋಣ ಅಂತ ನಾವು ಚಾಲೆಂಜ್ ಮಾಡ್ಕೊಂಡು ಮಾಡಿದ ಸಿನಿಮಾ.
ಹ್ಮ್. ಹ್ಮ್.
ಬಟ್ ಅದ್ಭುತ, ಎಲ್ಲ ಭಾಷೆಗಿಂತ ಜಾಸ್ತಿ ಹೋಯ್ತು ನಮ್ಮದು.
Super.